ಮೇಯ್ನ್ ಆಗಿ ಇಲ್ಲಿ ಕಿಡ್ನಾಪ್ಗಳನ್ನ ಮಾಡಿಸ್ತಾರೆ ಗುರು, ಹಾಗೂ ಕೊಲೆಗಳನ್ನು ಮಾಡಿಸ್ತಾರೆ. ಕೊಲೆಗಳನ್ನ ಮಾಡೋಕೆ ಸುಪಾರಿ ಕಿಲ್ಲರ್ಗಳು ಕಾಯ್ಕೊಂಡು ಕೂತಿರ್ತಾರೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಮಾತು ಫ್ರೆಂಡ್ಸ್, ಈ ವಿಡಿಯೋನ ಯಾರಾದರೂ ಯೂಟ್ಯೂಬ್ ಕ್ರಿಯೇಟರ್ಸ್ ನೋಡ್ತಾ ಇದ್ರೆ ಯೂಟ್ಯೂಬ್ನಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಇದೇ ಜುಲೈ 15ರಿಂದ ಈ ಯೂಟ್ಯೂಬ್ನಲ್ಲಿ ಫೇಸ್ಲೆಸ್ ಚಾನಲ್ಗಳಿದಾವಲ್ಲ, ಅವನ್ನೆಲ್ಲ ಯೂಟ್ಯೂಬ್ ಡಿಲೀಟ್ ಮಾಡ್ತಿದೆ ಅಂತೆ. ಈ ಫೇಸ್ಲೆಸ್ ಚಾನಲ್ಗಳಲ್ಲಿ ನಂದು ಒಂದಾಗಿರೋದ್ರಿಂದ ನನ್ನ ಚಾನಲ್ ಡಿಲೀಟ್ ಆಗೋ ಚಾನ್ಸಸ್ ಇದೆ. ಸೊ ಈ ವಿಡಿಯೋ ನೋಡ್ತಿರೋರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೂ ವಿತ್ ಫೇಸ್ ವಿಡಿಯೋಸ್ ಮಾಡಲು ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಸೊ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಡೀರಿ, ಇವತ್ತಿನ ನಮ್ಮ ವಿಡಿಯೋ ಕಡೆಗೆ ಹೋಗೋಣ. ಇಂಟರ್ನೆಟ್ ನಮ್ಮ ಜೀವನವನ್ನು ಎಷ್ಟು ಸುಲಭ ಮಾಡಿದೆ ಅಲ್ವಾ ಫ್ರೆಂಡ್ಸ್? ಒಂದು ವೇಳೆ ನಿಮಗೆ ಊಟ ಆರ್ಡರ್ ಮಾಡಬೇಕಾದರೆ ಈಸಿಯಾಗಿ ಒಂದೇ ಕ್ಲಿಕ್ನಲ್ಲಿ ಊಟವನ್ನು ಆರ್ಡರ್ ಮಾಡಬಹುದು. ಹಾಗೂ ಮೂವಿ ನೋಡಬೇಕು ಅನಿಸಿದ್ರೆ ಒಂದೇ ಕ್ಲಿಕ್ನಲ್ಲಿ ಈಸಿಯಾಗಿ ಮೂವಿ ನೋಡಬಹುದು. ಆದರೆ ನಾವು ಇಂಟರ್ನೆಟ್ನ ಕೇವಲ 5% ಭಾಗವಷ್ಟೇ ಆಕ್ಸೆಸ್ ಮಾಡಲು ಸಾಧ್ಯ. ನಾನು ಏನು ಹೇಳಕ್ಕೆ ಬಂದೆ ಅಂದ್ರೆ, ನಾವೇನು ಇಂಟರ್ನೆಟ್ ಯೂಸ್ ಮಾಡ್ತಿದ್ದೀವಿ, ವಾಟ್ಸಪ್ ಆಗಿರ್ಬೋದು, ಗೂಗಲ್, ಫೇಸ್ಬುಕ್, ಇನ್ಸ್ಟಾಗ್ರಾಮು, ಯೂಟ್ಯೂಬ್, ಇದೆಲ್ಲ ಇಂಟರ್ನೆಟ್ನ ಕೇವಲ 5% ಭಾಗವಷ್ಟೇ. ಇನ್ನು ಉಳಿದ ಇಂಟರ್ನೆಟ್ನ 95% ಅಷ್ಟು ಭಾಗವನ್ನು ನಮ್ಮಿಂದ ಬಚ್ಚಿಡಲಾಗಿದೆ. ಈ 95% ಇಂಟರ್ನೆಟ್ನ ಭಾಗವನ್ನು ಕತ್ತಲೆ ಭಾಗ ಅಂತಾನೇ ಕರೀತಾರೆ. ಇದರೊಳಗೆ ಭಯಾನಕ ವಿಷಯಗಳು ನಡೆಯುತ್ತೆ. ಹಾಗೂ ಇದನ್ನ ಯಾಕೆ ಇಂಟರ್ನೆಟ್ನ ಕತ್ತಲೆ ಭಾಗ ಅಂತ ಕರೀತಾರೆ ಅಂತ ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾವೇನು ಇಂಟರ್ನೆಟ್ ನಲ್ಲಿ ಈಸಿಯಾಗಿ ಒಂದೇ ಕ್ಲಿಕ್ ನಲ್ಲಿ ಊಟವನ್ನು ಆರ್ಡರ್ ಮಾಡ್ತೀವೋ, ಹಾಗೆ ಆ ಕತ್ತಲೆಯ ಭಾಗದಲ್ಲಿ ಜನರು ಈಸಿಯಾಗಿ ಡ್ರಗ್ಸ್ ಹಾಗೂ ಇನ್ನಿತರ ನಿಷೇಧ ವಸ್ತುಗಳನ್ನು ಆರ್ಡರ್ ಮಾಡುತ್ತಾರೆ. ನಾವೇನು ನಮಗೆ ಇಷ್ಟ ಬಂದ ಮೂವಿಯನ್ನು ಒಂದೇ ಕ್ಲಿಕ್ ನಲ್ಲಿ ಈಸಿಯಾಗಿ ನೋಡುತ್ತೇವೋ, ಅದೇ ರೀತಿ ಅಲ್ಲಿ ಒಂದೇ ಕ್ಲಿಕ್ ನಲ್ಲಿ ಜನರು ಲೈವ್ ಆಗಿ ಮರ್ಡರ್ ಮಾಡುವುದನ್ನ ಹಾಗೂ ಲೈವ್ ಆಗಿ ಒಬ್ಬರಿಗೆ ಇನ್ನೊಬ್ಬರು ಟಾರ್ಚರ್ ಅನ್ನು ಮಾಡುವುದನ್ನ ನೋಡುತ್ತಾರೆ. ಹಾಗೂ ಈ ಜಾಗದಲ್ಲಿ ಬೇರೆಯವರ ಬ್ಯಾಂಕ್ ಅಕೌಂಟ್ ಗಳನ್ನ ಹ್ಯಾಕ್ ಮಾಡೋಕೆ ಹ್ಯಾಕರ್ಗಳನ್ನು ನೇಮಿಸಿಕೊಳ್ಳುತ್ತಾರೆ. ಹಾ ಫ್ರೆಂಡ್ಸ್, ಇವತ್ತಿನ ನನ್ನ ಟಾಪಿಕ್ ಡಾರ್ಕ್ ವೆಬ್. ಈ ನನ್ನ ವಿಡಿಯೋದ ಟಾಪಿಕ್ ಯಾವುದೋ ಥ್ರಿಲ್ಲರ್ ಮೂವಿ ಸ್ಟೋರಿ ತರ ಅನಿಸಬಹುದು ನಿಮಗೆ, ಆದರೆ ಇದು ಇವತ್ತಿನ ಡಿಜಿಟಲ್ ಜಗತ್ತಿನ ರಹಸ್ಯಮಯ ಸತ್ಯ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಫ್ರೆಂಡ್ಸ್, ನಿಮಗೊಂದು ನನ್ನ ಕಡೆಯಿಂದ ವಾರ್ನಿಂಗ್. ನಾನೇನು ಈ ವಿಡಿಯೋದಲ್ಲಿ ತಿಳಿಸೋಕೆ ಹೋಗ್ತಿದ್ದೀನಿ, ಆ ವಿಷಯ ನಿಮಗೆ ತುಂಬಾ ಅಪಾಯಕಾರಿ ಆಗಬಹುದು. ಸೊ ಪ್ಲೀಸ್ ದಯವಿಟ್ಟು ಇದನ್ನ ಟ್ರೈ ಅಥವಾ ಪ್ರಯತ್ನ ಪಡಲು ಹೋಗಬೇಡಿ. ನನಗೆ ಗೊತ್ತು ನಿಮಗೆ ಇದರ ಬಗ್ಗೆ ತುಂಬಾ ಕ್ಯೂರಿಯಾಸಿಟಿ ಅಥವಾ ಕುತೂಹಲವಿರುತ್ತೆ ಅಂತ, ಒಂದ್ಸಲಿ ಟ್ರೈ ಮಾಡ್ಬಿಡೋಣ ಅಂತ ಯೋಚನೆ ಮಾಡ್ತಿದ್ದೀರಾ ಅಂತ. ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳಿ ಫ್ರೆಂಡ್ಸ್, ಈ ಡಾರ್ಕ್ ವೆಬ್ನ ಆಕ್ಸೆಸ್ ಮಾಡುವುದು ನನಗೂ ಹಾಗೂ ನಿಮಗೂ ತುಂಬಾ ಅಪಾಯಕಾರಿಯಾಗಿದೆ. ಈ ಡಾರ್ಕ್ ವೆಬ್ ಪೂರ್ತಿಯಾಗಿ ಕ್ರಿಮಿನಲ್ಸ್ ಹಾಗೂ ಹ್ಯಾಕರ್ಸ್ ಗಳಿಂದ ತುಂಬಿ ಹೋಗಿದೆ. ನಿಮ್ಮ ಮೊಬೈಲ್ ಹ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ ಹಾಗೂ ನಿಮ್ಮ ಮೊಬೈಲ್ ನಲ್ಲಿರುವ ಫೋಟೋಸ್ ಅಥವಾ ಇನ್ನಿತರ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಅಥವಾ ನಿಮ್ಮ ಸೀಕ್ರೆಟ್ಗಳು ಲೀಕ್ ಆಗುವ ಚಾನ್ಸಸ್ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇದರ ಬಗ್ಗೆ ಗೊತ್ತಿಲ್ಲದೆ ಅಲ್ಲಿಗೆ ಹೋಗಿ ಯಾವುದೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆಮೇಲೆ ನಿಮ್ಮಿಂದ ಏನೋ ನಿಷೇಧವಾದ ವಸ್ತು ಆರ್ಡರ್ ಆಗೋಯ್ತು ಅನ್ಕೊಳ್ಳಿ, ನಾಳೆ ದಿನ ಇದು ಪೊಲೀಸ್ ಅವ್ರಿಗೆ ಏನಾದರೂ ಗೊತ್ತಾಗಿ ನಿಮ್ಮ ಮನೆ ಮುಂದೆ ಪೊಲೀಸ್ ಅವ್ರು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸೊ ಪ್ಲೀಸ್ ಟ್ರೈ ಮಾಡೋಕ್ಕಂತೂ ಹೋಗ್ಲೇಬೇಡಿ, ಓಕೆನಾ? Please don't try this. ಮತ್ತೆ ಈ ವಿಡಿಯೋದಲ್ಲಿ ನಿಮಗೇನಾದರೂ ಹೊಸ ವಿಷಯ ತಿಳ್ಕೊಳ್ಳೋಕೆ ಸಿಕ್ಕಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ನಿಮ್ಮೆಲ್ಲರಿಗೂ ಫ್ರೀ, ಆದರೆ ಇದರಿಂದ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾಪ್ಟರ್ 1, ಇಂಟರ್ನೆಟ್ನ ಮೂರು ಭಾಗಗಳು. Number 1 surface web, number 2 deep web, number 3 dark web. Friends, ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಂಟರ್ನೆಟ್ ಒಂದು ದೊಡ್ಡ ಸಮುದ್ರ ಅಂತ. ಇದರಲ್ಲಿ ಒಂದು ಹಡಗು ತೇಲುತ್ತಿದೆ. ಈ ಹಡಗು ಏನು ತೇಲುತ್ತಿರುವ ಜಾಗ ಇದೆಯಲ್ಲ, ಅದನ್ನ ಸರ್ಫೇಸ್ ವೆಬ್ ಅಂತ ಕರೀತಾರೆ. ಮತ್ತೆ ಸ್ವಲ್ಪ ಕೆಳಗಡೆ ಅಲ್ಲಿ ಒಬ್ಬ ಸ್ಕೂಬಾ ಡೈವರ್ ಅಥವಾ ಒಬ್ಬ ಈಜುಗಾರ ಈಜು ಹೊಡಿತಿದ್ದಾನೆ. ಆ ಈಜುಗಾರ ಎಲ್ಲಿವರೆಗೂ ಹೋಗ್ತಾನೆ? ಸಮುದ್ರದ ಮಧ್ಯ. ಆ ಜಾಗವನ್ನೇ ಡೀಪ್ ವೆಬ್ ಅಂತ ಕರೀತಾರೆ. ನಂತರ ಇನ್ನೂ ಆಳಕ್ಕೆ, ಅಂದರೆ ಸೂರ್ಯನ ಕಿರಣಗಳು ಮುಟ್ಟಲು ಅಸಾಧ್ಯವಾದ ಸಮುದ್ರದ ತಳಭಾಗ, ಅದೇ ಡಾರ್ಕ್ ವೆಬ್. ಅಲ್ಲಿಗೆ ಬೋಟು ಹೋಗಕ್ಕಾಗೋದಿಲ್ಲ, ಸಬ್ಮರೀನ್ ಹೋಗಕ್ಕಾಗೋದಿಲ್ಲ, ಮನುಷ್ಯರು ಹೋಗಕ್ಕಾಗೋದಿಲ್ಲ. ಆ ಜಾಗವೇ ಡಾರ್ಕ್ ವೆಬ್ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ, ಓಕೆನಾ? ನಾವೇನ್ ಇವಾಗ ಯೂಸ್ ಮಾಡ್ತಿದೀವಿ ಇಂಟರ್ನೆಟ್, ಅದನ್ನೇ ಸರ್ಫೇಸ್ ವೆಬ್ ಅಂತ ಕರಿತೀವಿ. ಇದರ ಲಿಂಕಿನ ಮೊದಲು www. ಇಂದಾನೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಗೂಗಲ್, ವಾಟ್ಸ್ಆಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮುಂತಾದವು, ಇವೆಲ್ಲವೂ ಸರ್ಫೇಸ್ ವೆಬ್ ನಲ್ಲೇ ಬರುತ್ತೆ. ಉದಾಹರಣೆಗೆ ಇಲ್ಲಿ ನಿಮಗೆ ಬೇರೆಯವರ ಬಗ್ಗೆ ಬೇಸಿಕ್ ಇನ್ಫಾರ್ಮೇಶನ್ ಬೇಕಾದ್ರೆ ಸಿಂಪಲ್ ಆಗಿ ಗೂಗಲ್ ಅಲ್ಲಿ ಹೋಗಿ ಅವ್ರ ಬಗ್ಗೆ ಸರ್ಚ್ ಮಾಡಿದ್ರೆ ನಿಮಗೆ ಗೂಗಲ್ ತೆಗೆದು ಕೊಡುತ್ತೆ. ಆದ್ರೆ ನಿಮಗೆ ಅವರ ಪರ್ಸನಲ್ ವಿಚಾರನ ಗೂಗಲ್ ಹತ್ರ ಕೇಳಿದ್ರೆ ಗೂಗಲ್ ಏನಾದ್ರು ಕೊಡುತ್ತಾ? ಇಲ್ಲ ತಾನೆ. ಅಂದ್ರೆ ಅವ್ರ ಬ್ಯಾಂಕ್ ಡೀಟೇಲ್ಸ್, ಅವ್ರ ಪಾನ್ ಕಾರ್ಡು ಸಿಗಲ್ಲ ತಾನೆ. ಹಾಗೂ ಅವರು ಯಾರ ಹತ್ರ ಏನ್ ಮೆಸೇಜ್ ಮಾಡ್ತಿದ್ದಾರೆ ಅಂತ ಅದೇನು ಸಿಗಲ್ಲ ತಾನೆ. ಸೊ ಸರ್ಫೇಸ್ ವೆಬ್ ಅಲ್ಲಿ ಅವ್ರ ಬೇಸಿಕ್ ಇನ್ಫಾರ್ಮೇಶನ್ ಮಾತ್ರ ಸಿಗುತ್ತೆ ಅಷ್ಟೇ. ಸೊ ನಮ್ ಗೂಗಲ್ ಸರ್ಚ್ ಇಂಜಿನ್ ಇದೆಯಲ್ಲ, ಒಂದು ಗ್ರಂಥಪಾಲಕ ಅಥವಾ ಲೈಬ್ರೇರಿಯನ್ ತರ ಕೆಲಸ ಮಾಡುತ್ತೆ. ಅಂದ್ರೆ ನೀವು ಇವಾಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಒಂದು ಲೈಬ್ರರಿಗೆ ಹೋಗ್ತೀರಾ. ಲೈಬ್ರರಿಗೆ ಹೋದ್ಮೇಲೆ ಆ ಲೈಬ್ರರಿನ ಹತ್ರ ಅಥವಾ ಗ್ರಂಥಪಾಲಕನ ಹತ್ರ ಒಂದು ಬುಕ್ ನ ಕೇಳ್ತೀರಾ ಅನ್ಕೊಳ್ಳಿ. ಅವನು ಪೂರ್ತಿ ಲೈಬ್ರರಿನ ಹುಡುಕಿ ನೀವು ಕೇಳಿದ ಬುಕ್ ಅನ್ನ ತೆಗೆದು ಕೊಡ್ತಾನೆ. ಆದ್ರೆ ಒಬ್ಬ ಹದಿಹರಿಯದ ಸಣ್ಣ ಹುಡುಗ, 18 ವಯಸ್ಸು ಆಗಿರಲ್ಲ ಅವನಿಗೆ, ಅವನು ಹೋಗ್ಬಿಟ್ಟು 18+ ರೊಮ್ಯಾಂಟಿಕ್ ಬುಕ್ ಕೇಳಿದ್ರೆ ಆ ಗ್ರಂಥಪಾಲಕ ಕೊಡ್ತಾನ? ಇಲ್ಲ ತಾನೆ ಫ್ರೆಂಡ್ಸ್. ಸೊ ಬೇಸಿಕಲಿ ಸರ್ಚ್ ಇಂಜಿನ್ಗಳು ಇವೆಲ್ಲವನ್ನು ಫಿಲ್ಟರ್ ಮಾಡಿ ಇಡುತ್ತೆ, ಓಕೆನಾ? ಯಾರಿಗೆ ಏನ್ ಕೊಡಬೇಕು ಅದನ್ನ ಒಂದು ಬೇಸಿಕಲಿ ಕೊಡುತ್ತೆ. ಇದನ್ನೇ ಸರ್ಫೇಸ್ ವೆಬ್ ಅಂತ ಕರೀತಾರೆ, ಓಕೆನಾ? ನೆಕ್ಸ್ಟ್ ಬರೋದು ಡೀಪ್ ವೆಬ್. ಅದರಲ್ಲಿ ಮನುಷ್ಯ ಎಷ್ಟೇ ಫೇಮಸ್ ಆಗಿರಲಿ, ಆದರೆ ಅವನ ಬಗೆಗಿನ ಪರ್ಸನಲ್ ಡಾಟಾನ ಯಾವುದೇ ವೆಬ್ಸೈಟ್ ನಿಮಗೆ ತೋರಿಸಲ್ಲ. ನೀವು ಅವನ ಬಗ್ಗೆ ಪರ್ಸನಲ್ ಡಾಟಾ ಎಷ್ಟೇ ಸರ್ಚ್ ಮಾಡಿ, ಆದರೆ ಅವನ ಬಗ್ಗೆ ಪರ್ಸನಲ್ ಡಾಟಾಗಳು ನಿಮಗೆ ಯಾವ ವೆಬ್ಸೈಟ್ ಅಲ್ಲೂ ಸಿಗಲ್ಲ. ಆ ಪರ್ಸನಲ್ ಡಾಟಾವನ್ನ ಕೇವಲ ಆ ಮನುಷ್ಯ ಮಾತ್ರ ನೋಡಬಹುದು. ಆ ಪರ್ಸನಲ್ ಡಾಟಾ ವಿಷಯಗಳು ಒಂದು ಪಾಸ್ವರ್ಡ್ ನ ಹಿಂದೆ ಮುಚ್ಚಲ್ಪಟ್ಟಿರುತ್ತೆ. ಅಂದರೆ ಉದಾಹರಣೆಗೆ ಈ ನೆಟ್ ಬ್ಯಾಂಕಿಂಗ್ ತಗೊಳ್ಳಿ ಅಥವಾ ಗೂಗಲ್ ಪೇ ಅಂತ ಇಟ್ಕೊಳ್ಳಿ. ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅಥವಾ ಅಕೌಂಟ್ ನಂಬರ್ ನ ಚೆಕ್ ಮಾಡ್ಬೇಕಂದ್ರೆ ನಾವು ನಮ್ಮ ಪಾಸ್ವರ್ಡ್ ಹಾಕಬೇಕು. ಪಾಸ್ವರ್ಡ್ ಹಾಕಿದ್ಮೇಲೆ ತಾನೇ ನಾವು ಚೆಕ್ ಮಾಡೋಕ್ಕಾಗೋದು. ಅದೇ ತರ ನಮ್ಮ ಬ್ಯಾಂಕ್ ಡೀಟೇಲ್ಸ್ ನ ಬೇರೆ ಒಬ್ಬ ವ್ಯಕ್ತಿ ಅವನ ಮೊಬೈಲ್ ಇಂದ ಚೆಕ್ ಮಾಡಬಹುದಾ? ಆಗಲ್ಲ ತಾನೇ. ಅವನಿಗೆ ಪಾಸ್ವರ್ಡ್ ಗೊತ್ತಿರಬೇಕು. ಸೊ ನಮ್ಮ ಗೂಗಲ್ ಪೇ ಅಥವಾ ನೆಟ್ ಬ್ಯಾಂಕಿಂಗ್ ನ ಪಾಸ್ವರ್ಡ್ ನಮ್ಮ ಹತ್ರನೇ ಇರುತ್ತೆ. ಸೊ ನಮ್ಮನ್ನು ಬಿಟ್ಟು ಬೇರೆ ಯಾರು ಓಪನ್ ಮಾಡೋಕ್ಕಾಗಲ್ಲ. ಸೊ ಇದು ಡೀಪ್ ವೆಬ್ ಅಲ್ಲಿ ಬರುತ್ತೆ. ಉದಾಹರಣೆಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಉದಾಹರಣೆ ಕೊಡ್ತೀನಿ ನೋಡಿ. ನೀವು ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ನಿಮ್ಮ ಫ್ರೆಂಡಿಗೆ ಒಂದು ರೀಲ್ ಕಳಿಸ್ತೀರಾ. ಆ ರೀಲ್ ಕಳಿಸಿದ ವಿಷಯ ನಿಮ್ಗೆ, ಇನ್ಸ್ಟಾಗ್ರಾಮಿಗೆ ಹಾಗೂ ನಿಮ್ಮ ಫ್ರೆಂಡ್ಗೆ ಮಾತ್ರ ಗೊತ್ತಿರುತ್ತೆ. ಅದನ್ನ ಬಿಟ್ರೆ ಆ ವಿಷಯ ಬೇರೆ ಮೂರನೇ ವ್ಯಕ್ತಿಗೆ ತಿಳಿಯೋದೇ ಇಲ್ಲ. ಇನ್ಸ್ಟಾಗ್ರಾಮು ಬೇರೆಯವರಿಗೆ ತಿಳಿಸಲ್ಲ ಅದ್ರ ಬಗ್ಗೆ, ಓಕೆನಾ? ಅದು ಹೇಗೆಂದ್ರೆ ಮತ್ತೆ ಆ ಲೈಬ್ರರಿ ಉದಾಹರಣೆಗೆ ಹೋಗೋಣ ನೋಡಿ. ಆ ಲೈಬ್ರರಿಯನ್ ಅಥವಾ ಗ್ರಂಥಪಾಲಕನ ಹತ್ರ ಪೂರ್ತಿ ವಿಷಯವಿರುತ್ತೆ. ಅಂದ್ರೆ ಯಾರು ಯಾವ ಬುಕ್ ಅನ್ನ ಯಾವಾಗ ಇಸ್ಕೊಂಡು ಹೋದ್ರು, ಹಾಗೆ ಯಾವಾಗ ವಾಪಸ್ ಕೊಟ್ರು ಆ ಬುಕ್ ನ ಅಂತ. ಆದರೆ ಅವನು ಈ ವಿಷಯವನ್ನು ನಿಮ್ಮ ಹತ್ರ ಶೇರ್ ಮಾಡಲ್ಲ. ಯಾಕೆಂದ್ರೆ ಆ ವಿಷಯ ಪ್ರೈವೇಟ್ ಆಗಿರುತ್ತೆ, ಮತ್ತೆ ಆ ವಿಷಯದ ಅವಶ್ಯಕತೆಯೂ ನಿಮಗಿಲ್ಲ ಅಲ್ವಾ ಫ್ರೆಂಡ್ಸ್? ಇದನ್ನೇ ಡೀಪ್ ವೆಬ್ ಅಂತ ಕರೀತಾರೆ ಫ್ರೆಂಡ್ಸ್. ಡೀಪ್ ವೆಬ್ ಅಂತ ಹೇಳಿದ್ರೆ information not indexed for the public ಅಂತ. ಈಗಾಗಲೇ ಸರ್ಫೇಸ್ ವೆಬ್ ಮತ್ತೆ ಡೀಪ್ ವೆಬ್ ಬಗ್ಗೆ ವ್ಯತ್ಯಾಸ ಗೊತ್ತಾಗಿರ್ಬೇಕು ನಿಮಗೆ. ಈ ಪೂರ್ತಿ ಇಂಟರ್ನೆಟ್ ನ 94% ರಷ್ಟು ಭಾಗವನ್ನು ಈ ಡೀಪ್ ವೆಬ್ ಆವರಿಸಿಕೊಂಡಿದೆ.
ನಂತರ ಬರುವುದೇ ಇಂಟರ್ನೆಟ್ನ ಕೊನೆಯ ಭಾಗ. ಇದನ್ನು ನಮ್ಮೆಲ್ಲರ ಕೈಗೆ ಸುಲಭವಾಗಿ ಸಿಗದ ಹಾಗೆ ಮುಚ್ಚಿಡಲಾಗಿದೆ, ಅದೇ ಡಾರ್ಕ್ ವೆಬ್. ಒಂದು ವೇಳೆ ನಮಗೆ ಡಾರ್ಕ್ ವೆಬ್ನ ಒಳಗಡೆ ಪ್ರವೇಶಿಸಬೇಕೆಂದರೆ ಮತ್ತೊಂದು ಲೇಯರ್ ಆಫ್ ಪ್ರೊಟೆಕ್ಷನ್ ಅಥವಾ ಮತ್ತೊಂದು ರಕ್ಷಣೆಯ ಪದರವನ್ನು ದಾಟಿ ನಾವು ಡಾರ್ಕ್ ವೆಬ್ನ ಒಳಗೆ ನುಗ್ಗಬೇಕಾಗುತ್ತೆ. ಡಾರ್ಕ್ ವೆಬ್ನಿಂದ ಬಂದ ಯಾವುದೇ ಲಿಂಕ್ ಡೈರೆಕ್ಟ್ ಆಗಿ ನಮ್ಮ ಮೊಬೈಲ್ನಲ್ಲಿ ಓಪನ್ ಮಾಡಲು ಸಾಧ್ಯವೇ ಇಲ್ಲ. ಇದಕ್ಕಾಗಿಯೇ ಒಂದು ಸ್ಪೆಷಲ್ ಬ್ರೌಸರ್ನ ಅವಶ್ಯಕತೆ ಇರುತ್ತೆ ಫ್ರೆಂಡ್ಸ್. ಡಾರ್ಕ್ ವೆಬ್ ಒಂದು ಇಂಟರ್ನೆಟ್ನ ಸಣ್ಣ ಭಾಗವಷ್ಟೇ, ಆದರೆ ಇದೇ ಸಣ್ಣ ಭಾಗದಲ್ಲಿ ಅದೆಂತೆಂಥ ಭಯಾನಕ ವಿಷಯಗಳಿದೆ ಅಂದ್ರೆ ಈ ವಿಷಯಗಳು ನಮಗೆ ಹಾಗೂ ನಿಮಗೆ ಸರಿ ಹೊಂದೋದೇ ಇಲ್ಲ. ಇದ್ರ ಬಗ್ಗೆ ಅದೇನು ಅಂತ ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೀನಿ ನಿಮಗೆ. ಚಾಪ್ಟರ್ 2, ಡಾರ್ಕ್ ವೆಬ್ ಹೇಗೆ ಶುರುವಾಯಿತು? ಫ್ರೆಂಡ್ಸ್, ಎಲ್ಲದಕ್ಕಿಂತ ಮುಂಚೆ ನೀವು ತಿಳ್ಕೊಳ್ಬೇಕಾಗಿರುವ ವಿಷಯ, ಡಾರ್ಕ್ ವೆಬ್ ಬರೀ ರಾಕ್ಷಸರೇ ತುಂಬಿಕೊಂಡಿರುವ ನರಕದ ಲೋಕ ಅಂತ ನೀವು ಅನ್ಕೊಂಡಿದ್ರೆ ಅದು ತಪ್ಪು ಫ್ರೆಂಡ್ಸ್. ಆದರೆ ಅದು ಒಂದು ಬೇರೆನೇ ಪ್ರಪಂಚ. ಅಲ್ಲಿ ನಮ್ಮ ಪ್ರಪಂಚಕ್ಕಿಂತ ಬೇರೆ ರೀತಿಯದೇ ರೂಲ್ಸ್ಗಳು ಇರುತ್ತದೆ ಫ್ರೆಂಡ್ಸ್. ಡಾರ್ಕ್ ವೆಬ್ ಇಂಟರ್ನೆಟ್ನ ಒಂದು ರೀತಿಯ ಎಂತಹ ಭಾಗವೆಂದರೆ ಅಲ್ಲಿ ನಿಮಗೆ ಒಳ್ಳೆಯದು ಹಾಗೂ ಕೆಟ್ಟದು ಹಾಗೂ ಕಾನೂನುಬದ್ಧದ್ದು ಹಾಗೂ ಕಾನೂನು ಬಾಹಿರವಾದದ್ದು ಅಥವಾ ಲೀಗಲ್ ಹಾಗೂ ಇಲ್ಲೀಗಲ್ ವಿಷಯಗಳೆಲ್ಲವೂ ನೋಡಲು ಸಿಗುತ್ತೆ. ನೆಕ್ಸ್ಟ್, ಡಾರ್ಕ್ ವೆಬ್ನ ಅವಶ್ಯಕತೆ ಏನಿದೆ? ಸರ್ವೈಲೆನ್ಸ್ಗಾಗಿ ಅಥವಾ ನಿಯಂತ್ರಣಕ್ಕಾಗಿ. ಏನಪ್ಪಾ ನಿಯಂತ್ರಣ ಅಂತ ನೀವು ಅನ್ಕೊಂಡಿದ್ರೆ, ಹಾಗೂ ಡಾರ್ಕ್ ವೆಬ್ನಿಂದ ಪ್ರಯೋಜನವೇನೆಂದರೆ ಅದು ನಿಮ್ಮ ಐಡೆಂಟಿಟಿ ಅಥವಾ ನಿಮ್ಮ ಗುರುತನ್ನು ಹಾಗೂ ನಿಮ್ಮ ಲೊಕೇಶನ್ ಅನ್ನು ಸಂಪೂರ್ಣವಾಗಿ ಯಾರಿಗೂ ಗೊತ್ತಾಗದ ರೀತಿ ಬಚ್ಚಿಡುವ ಕೆಲಸವನ್ನು ಮಾಡುತ್ತದೆ. ಇದರಿಂದ ಯಾರಿಗಾದರೂ ನಿಮ್ಮನ್ನು ಹುಡುಕಲು ಅಥವಾ ನೀವು ಯಾವ ಜಾಗದಲ್ಲಿದ್ದೀರಾ ಅಂತ ಟ್ರ್ಯಾಕ್ ಮಾಡಲು ಸಾಧ್ಯನೇ ಇಲ್ಲ. ನೆಕ್ಸ್ಟ್, ಹೇಗೆ ನಾವು ಮತ್ತೆ ನೀವು ಇಂಟರ್ನೆಟ್ನ ಒಬ್ಬರಿಗೆ ಒಬ್ಬರು ಸಂಪರ್ಕದಲ್ಲಿರಲು ಉಪಯೋಗಿಸುತ್ತೇವೋ ಚಾಟಿಂಗ್ ಮುಖಾಂತರ ಈ ತರ, ಅದೇ ರೀತಿ ಖುದ್ದಾಗಿ ಸರ್ಕಾರವು ಸರ್ಕಾರದ ಬೇರೆ ಬೇರೆ ರೀತಿಯ ಕೆಲಸಕ್ಕಾಗಿ ಡಾರ್ಕ್ ವೆಬ್ನ ಯೂಸ್ ಮಾಡುತ್ತೆ. ಆದರೆ ಸರ್ಕಾರ ತನ್ನ ಕೆಲಸಗಳನ್ನು ಮಾಡಲು ನಾವೇನ್ ಯೂಸ್ ಮಾಡ್ತೀವಿ, ಸರ್ಫೇಸ್ ವೆಬ್, ಅದನ್ನೇನಾದ್ರೂ ಯೂಸ್ ಮಾಡಿದ್ರು ಅಂತ ಇಟ್ಕೊಳ್ಳಿ, ಆಗ ಏನಾಗಬಹುದು? ಯಾರು ಬೇಕಾದ್ರೂ ಅದನ್ನ ಹ್ಯಾಕ್ ಮಾಡ್ಬೋದು ಹಾಗೂ ಸರ್ಕಾರದ ಇನ್ಫಾರ್ಮೇಶನ್ಗಳನ್ನ ಕದಿಬಹುದು ಮತ್ತೆ ಆ ಇನ್ಫಾರ್ಮೇಶನ್ಗಳನ್ನ ದುರುಪಯೋಗ ಪಡಿಸ್ಕೊಳ್ಬಹುದು. ಇವೆಲ್ಲ ಸಾಧ್ಯತೆ ಇರುತ್ತೆ ಅಲ್ವಾ ಫ್ರೆಂಡ್ಸ್? ಇದರಿಂದ 1990ರಲ್ಲಿ ಶೀತಲ ಸಮರ ಅಥವಾ ಕೋಲ್ಡ್ ವಾರ್ನ ಅಂತ್ಯದಲ್ಲಿ ಅಮೆರಿಕದ ಒಬ್ಬ ವಿಜ್ಞಾನಿ ಈ ತೊಂದರೆಯನ್ನು ನಿಭಾಯಿಸಲು ಪ್ರಯತ್ನ ಪಟ್ಟ. ಅದು ಆನಿಯನ್ ರೌಟಿಂಗ್ ನಿಂದ. ಏನಪ್ಪಾ ಇದು ಆನಿಯನ್ ರೌಟಿಂಗ್? ಈ ಆನಿಯನ್ ರೌಟಿಂಗ್ ಅಂತ ಹೇಳಿದ್ರೆ ಈರುಳ್ಳಿನೇ. ಹೇಗಂದ್ರೆ ಅದು ಹೇಗೆ ಒಂದು ಈರುಳ್ಳಿ ಒಳಗಡೆ ತುಂಬಾ ಪದರಗಳು ಇರುತ್ತೆ, ಲೇಯರ್ಸ್ಗಳು ತುಂಬಾ ಇರುತ್ತೆ ನೋಡಿ, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಪದರ ಇರುತ್ತೆ ಅಲ್ಲ, ಅದೇ ರೀತಿ ಸರ್ಕಾರದ ಇನ್ಫಾರ್ಮೇಶನ್ ಗಳನ್ನ ಇಂಟರ್ನೆಟ್ ನಲ್ಲಿ ಒಂದ್ರ ಮೇಲೊಂದು ರಕ್ಷಣೆ ಪದರಗಳನ್ನ ಹಾಕಿ ರಕ್ಷಿಸಲಾಗುತ್ತೆ. ಒಂದು ಉದಾಹರಣೆ ಒಂದು ಹೇಳ್ತೀನಿ ನೋಡಿ ಫ್ರೆಂಡ್ಸ್. ನೀವು ಒಂದು ಲೆಟರ್ ಬರ್ದಿದ್ದೀರಾ ಅನ್ಕೊಳ್ಳಿ, ಒಂದು ಪತ್ರ ಬರ್ದಿದ್ದೀರಾ ಯಾರೋ ದೂರದಲ್ಲಿರೋರಿಗೆ, ಅದನ್ನ ನೀವು ದೂರದಲ್ಲಿರೋರಿಗೆ ಕಳಿಸ್ಬೇಕು. ಆಗ ಆ ಪತ್ರನ ನೀವು ಡೈರೆಕ್ಟ್ ಆಗಿ ಫೋಲ್ಡ್ ಮಾಡ್ಬಿಟ್ಟು ಪೋಸ್ಟ್ ಮ್ಯಾನ್ ಕೈಲಿ ಕೊಟ್ಬಿಡ್ತೀರಾ? ಇಲ್ಲ ತಾನೆ, ಅದಕ್ಕೊಂದು ಕವರ್ ಹಾಕ್ತೀರಾ ಅಲ್ವಾ? ಅದನ್ನೇ ರಕ್ಷಣೆ ಅಂತಾರೆ. ನನ್ಗೂ ಮತ್ತೆ ಆ ಲೆಟರ್ ಯಾರಿಗೆ ಸೇರ್ಬೇಕು, ಅವರಿಗೆ ಮಾತ್ರ ಈ ಪತ್ರದಲ್ಲಿರುವ ವಿಷಯ ಗೊತ್ತಾಗಬೇಕು ಅಲ್ವಾ? ನೀವು ಒಂದು ಕವರ್ ಹಾಕಿದ್ರು ಕೂಡ ಆ ಕವರ್ ಒಳಗೆ ಏನು ಬರುತ್ತೆ ಅಂತ ಬೇರೆಯವ್ರು ನೋಡ್ಬೋದು. ಹೇಗಂದ್ರೆ ಲೆಟರ್ ಇಂದ ಲೈಟ್ ಬಿಟ್ರೆ ಒಳಗಡೆ ಏನು ಅಕ್ಷರದ ಏನು ಇನ್ಫಾರ್ಮೇಶನ್ ಇದೆ ಅಂತ ಚೆಕ್ ಮಾಡ್ಬೋದು. ಅವಾಗ ನೀವು ಐಡಿಯಾ ಮಾಡಿ ಏನ್ ಮಾಡ್ತೀರಾ, ಎರಡು ಕವರ್ ಹಾಕಿ ಕಳಿಸ್ತೀರಾ, ಒಂದ್ರ ಮೇಲೆ ಇನ್ನೊಂದು ಕವರ್ ಹಾಕಿ, ಯಾರು ಅದನ್ನ ಓದಬಾರ್ದು ಅಂತ ಒಂದು ಎಕ್ಸ್ಟ್ರಾ ಲೆವೆಲ್ ಪ್ರೊಟೆಕ್ಷನ್ ಅದಕ್ಕೆ ಕೊಡ್ತೀರಾ ಅಲ್ವಾ ಫ್ರೆಂಡ್ಸ್? ಇದೇ ತರ ಡಾರ್ಕ್ ವೆಬ್ ನಲ್ಲಿ ಆನಿಯನ್ ಬೇಸ್ಡ್ ರೌಟಿಂಗ್ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇನ್ನೊಂದು ಸಿಂಪಲ್ ಆಗಿರೋ ಉದಾಹರಣೆ ಕೊಟ್ಬಿಡ್ತೀನಿ ನೋಡಿ. ನೀವು ಅಮೆಜಾನ್ ಅಲ್ಲಿ ಏನಾದ್ರು ಜಾಸ್ತಿ ದುಡ್ಡಿರುವ ಕಾಸ್ಟ್ಲಿ ಪ್ರಾಡಕ್ಟ್ ಆರ್ಡರ್ ಮಾಡಿದ್ರೆ ಆ ಆರ್ಡರ್ ನಿಮ್ ಕೈಗೆ ಸಿಗೋಕ್ಕಿಂತ ಮುಂಚೆ ಅಮೆಜಾನ್ ಅವರು ನಿಮ್ಗೊಂದು OTP ಕೊಟ್ಟಾದ್ಮೇಲೆ ನಿಮಗೆ ಆ ಆರ್ಡರ್ ಕೈಗೆ ಸಿಗೋದು, ಓಕೆನಾ, ಡೆಲಿವರಿ ಟೈಮ್ ಅಲ್ಲಿ. ಹಾಗಾದ್ರೆ ಇದು ಕಾಸ್ಟ್ಲಿ ಪ್ರಾಡಕ್ಟ್ ಆಗಿದ್ರಿಂದ ಒಂದು extra level of protection Amazon ಕಂಪನಿಯವರು ಕಸ್ಟಮರ್ಸ್ಗೆ ಕೊಟ್ಟಿದ್ದಾರೆ, ಓಕೆನಾ. ಇದೇ ತರ ಡಾರ್ಕ್ ವೆಬ್ ನಲ್ಲಿ ಆನಿಯನ್ ರೌಟಿಂಗ್ ಕೆಲಸ ಮಾಡುತ್ತೆ. ಅದೇ ಡಾರ್ಕ್ ವೆಬ್ ನಿಂದ ಮಾಹಿತಿ ಮೆಸೇಜ್ಗಳು ಸೆಂಡ್ ಆಗುವಾಗ ಆ ಮೆಸೇಜ್ ನಲ್ಲಿರುವ ಮಾಹಿತಿ ಆ ಮೆಸೇಜ್ ನ ಸೆಂಡರ್ ಹಾಗೂ ರಿಸೀವರ್ಗೆ ಮಾತ್ರ ತಿಳಿಯುತ್ತೆ. ಸೆಂಟ್ರಲ್ಲಿ ಆ ಮೆಸೇಜ್ ನ ಪೊಲೀಸ್ ಅವರಾಗ್ಲಿ ಇನ್ನಿತರ ಏಜೆನ್ಸಿಗಳಾಗ್ಲಿ ಯಾರು ನೋಡಕ್ಕಾಗಲ್ಲ. ಆ ಮೆಸೇಜ್ ಎಲ್ಲಿಂದ ಬಂತು, ಎಲ್ಲಿಗೆ ಹೋಯ್ತು ಅಂತ ಯಾವುದು ಟ್ರ್ಯಾಕ್ ಆಗಲ್ಲ. ಇದೇ ಡಾರ್ಕ್ ವೆಬ್ ನ ಮುಖ್ಯವಾದ ಬುಡ ಫ್ರೆಂಡ್ಸ್. ಅದೇನಂದ್ರೆ, ನೀವು ಯಾವಾಗಲಾದರೂ ಡಾರ್ಕ್ ವೆಬ್ನ ಬಗ್ಗೆ ಸರ್ಚ್ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ, ಡಾರ್ಕ್ ವೆಬ್ನ ಯೂಸ್ ಮಾಡೋಕೆ ಒಂದು ಸ್ಪೆಷಲ್ ಬ್ರೌಸರ್ನ ಅವಶ್ಯಕತೆ ಇರುತ್ತೆ ಅಂತ. ಆ ಬ್ರೌಸರ್ನ ಟಾರ್ ಅಂತ ಕರೀತಾರೆ. ಈ ಟಾರ್ಗೆ ಒಂದು ಆನಿಯನ್ ಟೆಕ್ನಿಕ್ ನಿಂದ ಹೆಸರು ಬಂದಿದೆ. ಅಂದರೆ ಈ ಟಾರ್ನ ಪೂರ್ಣ ಅರ್ಥ the onion router ಅಂತ. ಅಂದ್ರೆ ಈರುಳ್ಳಿಯಲ್ಲಿ ಪದರಗಳಿರ್ತಲ್ಲ ಒಂದರ ಮೇಲೊಂದು, ಅದೇ ಅಂತ ಅರ್ಥ. ಓಕೆನಾ? ಸಿಂಪಲ್ ಆಗಿ ಹೇಗೆ ನಾವು ಯೂಸ್ ಮಾಡುವ ಗೂಗಲ್ ಕ್ರೋಮ್ನ ಲಿಂಕ್ಗಳು .com ಅಥವಾ .in ನಿಂದ ಕೊನೆಗೊಳ್ಳುತ್ತೋ, ಹಾಗೆ ಈ ಬ್ರೌಸರ್ನಲ್ಲಿ .ಆನಿಯನ್ ನಿಂದ ಎಂಡ್ ಆಗುತ್ತೆ ಫ್ರೆಂಡ್ಸ್. ಈ ಬ್ರೌಸರ್ನಿಂದ ಬಂದ ಲಿಂಕ್ಗಳು ನೀವು ನಿಮ್ಮ ಕ್ರೋಮ್ ಅಥವಾ ಇನ್ನಿತರ ಸಾಧಾರಣ ಬ್ರೌಸರ್ ಅಲ್ಲಿ ಓಪನ್ ಮಾಡಲು ಸಾಧ್ಯನೇ ಇಲ್ಲ. ಇದಕ್ಕೆ ನಿಮಗೆ ಬೇಕಾಗುತ್ತೆ ಟಾರ್ ಬ್ರೌಸರ್. ಡಾರ್ಕ್ ವೆಬ್ನಲ್ಲಿ ಪ್ರತಿದಿನ ಕ್ರಿಮಿನಲ್ಸ್ಗಳು ಕಾನೂನು ಬಾಹಿರ ಕೆಲಸವನ್ನು ಮಾಡುತ್ತಲೇ ಇರುತ್ತಾರೆ. ಅಂತಹ ಕಾನೂನು ಬಾಹಿರ ಮಾಡಿದ ಕೆಲಸಕ್ಕೆ ತಗೊಳ್ತಾರಲ್ಲ ಪೇಮೆಂಟ್, ಆ ಪೇಮೆಂಟ್ನ ಅವರು ತಮ್ಮ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ಗಳ ಮುಖಾಂತರ ತಗೊಳ್ಳಲ್ಲ. ಯಾಕೆಂದ್ರೆ ಕ್ರೆಡಿಟ್ ಕಾರ್ಡ್ ಮತ್ತೆ ಡೆಬಿಟ್ ಕಾರ್ಡ್ಗಳನ್ನು ಟ್ರ್ಯಾಕ್ ಮಾಡಬಹುದು, ಪೊಲೀಸರು ಈಸಿಯಾಗಿ ಟ್ರ್ಯಾಕ್ ಮಾಡ್ಬಿಡ್ತಾರೆ ಅವ್ರನ್ನ. ಅದಕ್ಕೆ ಹಂಗಾದ್ರೆ ಅವ್ರು ಮಾಡಿದ ಕೆಲಸಕ್ಕೆ ಹಣ ಹೆಂಗಪ್ಪ ತಗೊಳ್ತಾರೆ ಅಂತ ನೀವು ಯೋಚನೆ ಮಾಡ್ತಿದ್ರೆ, ಡಾರ್ಕ್ ವೆಬ್ನ ಒಳಗಡೆ ಬೇರೆ ರೀತಿಯ ಹಣ ಚಾಲನೆಯಲ್ಲಿದೆ. ಅಂದ್ರೆ ಈ ಕ್ರಿಪ್ಟೋ ಕರೆನ್ಸಿನ ಯೂಸ್ ಮಾಡ್ತಾರೆ. ಕ್ರಿಪ್ಟೋ ಕರೆನ್ಸಿಯ ಮೊನೆರೋ ಡಾರ್ಕ್ ವೆಬ್ನ ಫೇವರೇಟ್ ಕರೆನ್ಸಿ ಆಗಿದೆ. ಡಾರ್ಕ್ ವೆಬ್ನಲ್ಲಿ ಈ ಮೊನೆರೋ ಎಂಬ ಕರೆನ್ಸಿನೇ ಜಾಸ್ತಿ ಓಡೋದು. ಡಾರ್ಕ್ ವೆಬ್ನಲ್ಲಿ ಮೊದಲು ಸಿಲ್ಕ್ ರೋಡ್ ಎಂಬ ಒಂದು ವೆಬ್ಸೈಟ್ ಇತ್ತು. ಇದು 2011ರಿಂದ 2013ರವರೆಗೆ ನಡೆಯಿತು. ಆದರೆ 2013ರಲ್ಲಿ FBI ಇದನ್ನ ರೈಡ್ ಮಾಡಿ ಇದನ್ನ ಸಂಪೂರ್ಣವಾಗಿ ಮುಚ್ಚಿಸ್ತಾರೆ. ಆ 2 ವರ್ಷಗಳಲ್ಲಿ ಅವರು ಮಾಡಿದ ಹಣ ಎಷ್ಟು ಗೊತ್ತಾ? 9.5 ಮಿಲಿಯನ್ ಬಿಟ್ಕಾಯಿನ್ ನಷ್ಟು. ಸೊ ಕರೆಕ್ಟಾಗಿ ಕೇಳ್ಕೊಳ್ಳಿ ಫ್ರೆಂಡ್ಸ್, $9.5 ಮಿಲಿಯನ್ ಅಲ್ಲ, 9.5 ಮಿಲಿಯನ್ ಬಿಟ್ಕಾಯಿನ್. 2013ರ ಪ್ರಕಾರ ಒಂದು ಬಿಟ್ಕಾಯಿನ್ ನ ಬೆಲೆ $135 ರಷ್ಟು. ಅಂದ್ರೆ ನಮ್ಮ ಇಂಡಿಯನ್ ಕರೆನ್ಸಿ ಲೆಕ್ಕಕ್ಕೆ ಇಲ್ಲ ಬಿಡಿ, $1ಗೆ ಗೊತ್ತಲ್ಲ ನಿಮಗೆ, ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಆದರೆ ಇವಾಗ 2025ಕ್ಕೆ ಒಂದು ಬಿಟ್ಕಾಯಿನ್ ನ ಬೆಲೆ ಎಷ್ಟಿರ್ಬೋದು ನೀವೇ ನೆಟ್ಟಲ್ಲಿ ಸರ್ಚ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ವೆಬ್ಸೈಟ್ ಮೇಲೆ FBI raid ಮಾಡಿ ಕ್ಲೋಸ್ ಮಾಡಿಸಿದ ಮೇಲೆ ಇದೇ ತರಹದ ನೂರಾರು ವೆಬ್ಸೈಟ್ಗಳು ಓಪನ್ ಆಯಿತು. ಹಂಗಾದ್ರೆ ನೀವು ಯೋಚನೆ ಮಾಡ್ಬೋದು, ಈ ವೆಬ್ಸೈಟ್ ಅಲ್ಲಿ ಇಷ್ಟು ಹಣ ಬರಲು ಕಾರಣವೇನು ಹಾಗೂ ಇದರ ಒಳಗಡೆ ಏನು ವ್ಯವಹಾರ ನಡೆಯುತ್ತೆ ಅಂತ ತಿಳ್ಕೊಳ್ಳಿ ಫ್ರೆಂಡ್ಸ್. ನೀವು ಗೂಗಲ್ ನಲ್ಲಿ ಯಾವುದೋ ಒಂದು ವೆಬ್ಸೈಟ್ ನಲ್ಲಿ ಲಾಗಿನ್ ಮಾಡೋಕೆ ನಿಮ್ಮೆಲ್ಲ ಡೀಟೇಲ್ಸ್ ಹಾಕ್ತಿರಲ್ವಾ, ಜೊತೆಗೆ ಕೆಲವೊಂದು ವೆಬ್ಸೈಟ್ಗೆ ನಿಮ್ಮ ಕ್ರೆಡಿಟ್ ಕಾರ್ಡ್ ಡೀಟೇಲ್ಸ್ಗಳು, ಆಮೇಲೆ ನಿಮ್ಮ ಪಾನ್ ಕಾರ್ಡ್, ನಿಮ್ಮ ಆಧಾರ್ ಕಾರ್ಡ್ ಎಲ್ಲ ಹಾಕ್ತಿರಲ್ವಾ, ಅದೆಲ್ಲ ಏನಾಗುತ್ತೆ ಅನ್ಕೊಂಡಿದ್ದೀರಾ? ಅದನ್ನೆಲ್ಲ ಕೆಲವು ವೆಬ್ಸೈಟ್ಗಳು ನಿಮಗೇ ಗೊತ್ತಿಲ್ಲದೆ ಬೇರೆ ಜನರಿಗೆ ಮಾರಾಟ ಮಾಡುತ್ತಾರೆ. ಅದು ಎಲ್ಲಿ ಮಾರ್ತಾರೆ ಅನ್ಕೊಂಡಿದ್ದೀರಾ? ಇದೇ ಡಾರ್ಕ್ ವೆಬ್ನಲ್ಲಿ. ಚಾಪ್ಟರ್ ನಂಬರ್ 3, ಡಾರ್ಕ್ ವೆಬ್ನಿಂದ ದೂರವಿರಿ. ಕೆಲವು ಯೂಟ್ಯೂಬರ್ಸ್ನ ವಿಡಿಯೋದಲ್ಲಿ ಡಾರ್ಕ್ ವೆಬ್ಬಿಗೆ ಹೇಗೆ ಈಸಿಯಾಗಿ ಹೋಗಬಹುದು ಎಂಬ ವಿಡಿಯೋಗಳೆಲ್ಲ ನೀವು ನೋಡಿರಬಹುದು. ಆದರೆ ಡಾರ್ಕ್ ವೆಬ್ನಿಂದ ದೂರವಿರಿ ಎಂಬ ವಿಡಿಯೋಗಳು ಕಾಣುವುದು ತುಂಬಾ ಕಡಿಮೆ ಅಲ್ವಾ ಫ್ರೆಂಡ್ಸ್? ಹಾಗಾದರೆ ಡಾರ್ಕ್ ವೆಬ್ನಿಂದ ಯಾಕೆ ದೂರ ಇರಬೇಕು? ನಿಮ್ಮ IP address ನಿಮ್ಮ ಒಂದು ಆನ್ಲೈನ್ ಐಡೆಂಟಿಟಿ ಅಥವಾ ನಿಮ್ಮ ಆನ್ಲೈನ್ ಗುರುತು ಆಗಿದೆ. ನೀವು ಯಾವುದಾದರೂ ವೆಬ್ಸೈಟ್ನ ಯೂಸ್ ಮಾಡುವ ಸಮಯದಲ್ಲಿ ನಿಮ್ಮ IP address ಮುಖಾಂತರ ನಿಮ್ಮನ್ನು ಯಾರು ಬೇಕಾದರೂ ಹುಡುಕಬಹುದು. ನಿಮ್ಮ IP address ಒಂದು ರೀತಿಯಲ್ಲಿ ನಿಮ್ಮ ಕಾಲಿನ ಹೆಜ್ಜೆಗಳನ್ನು ಬಿಡುತ್ತಾ ಹೋಗುತ್ತೆ. ಇದರಿಂದ ಪೊಲೀಸ್ ಆಗಿರಬಹುದು ಅಥವಾ ಗೌರ್ಮೆಂಟ್ ಏಜೆನ್ಸಿಗಳಿಗೆ ನಿಮ್ಮನ್ನು ಹುಡುಕಲು ಸುಲಭಕರವಾಗುತ್ತದೆ. ಆದರೆ ಈ ಟೋರ್ ಬ್ರೌಸರ್ ಏನಿದೆ, ಇದು ನಿಮ್ಮ ಕಾಲುಗಳ ಹೆಜ್ಜೆಗಳನ್ನು ಅಳಿಸುತ್ತಾ ಬರುತ್ತೆ. ಇದರಿಂದ ಬೇರೆಯವರಿಗೆ ನೀವು ಯಾರು ಅಂತ ಹಾಗೂ ನಿಮ್ಮ ಲೊಕೇಶನ್ ಅನ್ನು ಹುಡುಕಲು ಸಾಧ್ಯವಾಗುವುದಿಲ್ಲ. ಉದಾಹರಣೆಗೆ ತಗೊಳ್ಳಿ, ನೀವು ಬೆಂಗಳೂರಲ್ಲಿ ಕೂತ್ಕೊಂಡು ಡಾರ್ಕ್ ವೆಬ್ನ ಮುಖಾಂತರ ಅಮೆರಿಕದಲ್ಲಿರೋ ಒಬ್ಬರಿಗೆ ಮೆಸೇಜ್ನ ಕಳಿಸ್ತಿದ್ದೀರಾ ಅನ್ಕೊಳ್ಳಿ. ಅದನ್ನು ಟೋರ್ ಬ್ರೌಸರ್ ಬೆಂಗಳೂರಿನ ಟವರ್ ಇಂದ ಅಮೆರಿಕದ ಟವರಿಗೆ ಡೈರೆಕ್ಟ್ ಆಗಿ ಕಳುಹಿಸುವುದರ ಬದಲಾಗಿ ಅದನ್ನು ಬೆಂಗಳೂರಿಂದ ರಷ್ಯಾಗೆ ಹಾಗೂ ರಷ್ಯಾದಿಂದ ಆಫ್ರಿಕಾಕ್ಕೆ, ಆಫ್ರಿಕಾದಿಂದ ಇನ್ನಿತರ ದೇಶಕ್ಕೆ, ಹೀಗೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಲೇಯರ್ಸ್ ಗಳ ಮುಖಾಂತರ ಲಾಸ್ಟಿಗೆ ಹೋಗಿ ತಲುಪುತ್ತೆ. ಇದರಿಂದ ಆ ಡಾರ್ಕ್ ವೆಬ್ ನಲ್ಲಿ ಯಾರು ಮೆಸೇಜ್ ನ ಕಳಿಸಿದ್ರು ಹಾಗೂ ಯಾರಿಗೆ ಕಳಿಸಿದ್ರು ಅಂತ ಪೊಲೀಸರಿಗೆ ಅಥವಾ ಇನ್ನಿತರ ಏಜೆನ್ಸಿಗಳಿಗೆ ಕಂಡು ಹಿಡಿಯಲು ತುಂಬಾ ಕಷ್ಟ ಆಗುತ್ತೆ. ಹಾಗೂ ಮೂರನೇ ವ್ಯಕ್ತಿಗೆ ಇದರ ಬಗ್ಗೆ ಗೊತ್ತೂ ಆಗಲ್ಲ. ಈ ಟೋರ್ ನೆಟ್ವರ್ಕ್ಗಳು ಇಡೀ ಪ್ರಪಂಚದಲ್ಲಿ 7,000ಕ್ಕಿಂತ ಹೆಚ್ಚು ಅಸ್ತಿತ್ವದಲ್ಲಿದೆ. ಆದರೆ ಡಾರ್ಕ್ ವೆಬ್ ನ ಈ ಬಚ್ಚಿಟ್ಟ ಗುರುತಿನ ಟೆಕ್ನಿಕ್ ತುಂಬಾ ಸ್ಕ್ಯಾಮರ್ಸ್ ಗಳಿಗೆ ತಾವು ಸ್ಕ್ಯಾಮ್ ಮಾಡಲು ದೊಡ್ಡ ಹಾದಿಯನ್ನೇ ಮಾಡಿಕೊಟ್ಟಿದೆ. ಉದಾಹರಣೆಗೆ ಯೋಚನೆ ಮಾಡಿಕೊಳ್ಳಿ, ನೀವು ಅಮೆಜಾನ್ ಅಲ್ಲಿ ಯಾವುದೋ ಒಂದು ವಸ್ತುನ ಆರ್ಡರ್ ಮಾಡಿ ಆನ್ಲೈನ್ ಅಲ್ಲೇ ಪೇಮೆಂಟ್ ಮಾಡ್ಬಿಡ್ತೀರಾ. ಆದ್ರೆ ಆ ವಸ್ತು ಕೊನೆಗೆ ನಿಮಗೆ ಡೆಲಿವರಿನೇ ಆಗ್ಲಿಲ್ಲ. ಅವಾಗ ನೀವೇನ್ ಮಾಡ್ತೀರಾ? ಆ ಅಮೆಜಾನ್ ಕಸ್ಟಮರ್ಗೆ ಕಾಲ್ ಮಾಡಿ ನನಗೆ ಆ ವಸ್ತು ಸಿಕ್ಕಿಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತೀರಾ ತಾನೆ? ಅದೇ ರೀತಿ ಡಾರ್ಕ್ ವೆಬ್ ನಲ್ಲಿ ನೀವು ಹೋಗಿ ಯಾವುದೋ ಒಂದು ವೆಬ್ಸೈಟ್ ನಲ್ಲಿ ನಿಷೇಧವಾದ ವಸ್ತುನ ಈಸಿಯಾಗಿ ಆರ್ಡರ್ ಮಾಡ್ಬಿಟ್ಟು ಪೇಮೆಂಟ್ ಮಾಡ್ಬಿಡ್ತೀರಾ. ಆಗ ಆ ವಸ್ತು ಬರಲೇ ಇಲ್ಲ ಅಂದ್ರೆ ಅವಾಗ ನೀವು ಏನ್ ಮಾಡ್ತೀರಾ? ನೀವು ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇವತ್ತಿನ ದಿನ 99% ಡಾರ್ಕ್ ವೆಬ್ ನಲ್ಲಿ ಇದೇ ನಡೀತಿರೋದು ಫ್ರೆಂಡ್ಸ್. ಡಾರ್ಕ್ ವೆಬ್ ಪೂರ್ತಿಯಾಗಿ ಸ್ಕ್ಯಾಮರ್ಸ್ ಗಳಿಂದ ತುಂಬಿ ಹೋಗಿದೆ. ಜನರಿಗೆ ತುಂಬಾ ಕಮ್ಮಿ ದುಡ್ಡಿಗೆ ಡ್ರಗ್ಸ್ ಗಳನ್ನು ತೋರಿಸಿ ಆಸೆ ಹುಟ್ಟಿಸ್ತಾರೆ. ಆಮೇಲೆ ದುಡ್ಡನ್ನು ಇಸ್ಕೊಳ್ತಾರೆ ಆನ್ಲೈನ್ ಅಲ್ಲಿ. ಆಮೇಲೆ ಡೆಲಿವರಿನೇ ಮಾಡಲ್ಲ. ಯಾಕೆಂದ್ರೆ ಸ್ಕ್ಯಾಮರ್ಸ್ ಗಳಿಗೆ ಆಲ್ರೆಡಿ ಗೊತ್ತು ಇದು ಡಾರ್ಕ್ ವೆಬ್, ನಮ್ಮನ್ನ ಟ್ರ್ಯಾಕ್ ಮಾಡೋಕ್ಕಾಗಲ್ಲ, ಮತ್ತೆ ಅವ್ರ ವಿರುದ್ಧ ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಅಂತ. ಮತ್ತೆ ಇದನ್ನು ಕೂಡ ನೀವು ಯೋಚನೆ ಮಾಡಬಹುದು, ಡಾರ್ಕ್ ವೆಬ್ ನಮ್ಮ ಗುರುತನ್ನ ಮುಚ್ಚಾಗ್ತದಲ್ವಾ, ಅವಾಗ ನಮ್ಗೆ ಒಳ್ಳೇದೇ ಆಯ್ತು ಅಲ್ವಾ ಡಾರ್ಕ್ ವೆಬ್ ಯೂಸ್ ಮಾಡೋದು, ನಾವು ಪ್ರೈವಸಿಯಾಗಿ ಇಂಟರ್ನೆಟ್ ಯೂಸ್ ಮಾಡಬಹುದು ಅಂತ. ಆದರೆ ಫ್ರೆಂಡ್ಸ್, ಡಾರ್ಕ್ ವೆಬ್ ನಿಂದಲೇ ನಿಮ್ಮ ಪ್ರೈವಸಿ ಲೀಕ್ ಆಗುವ ಚಾನ್ಸಸ್ ಇರುತ್ತೆ. ನೀವು ತಿಳಿದ ಹಾಗೆ ಡಾರ್ಕ್ ವೆಬ್ ನ ಲಿಂಕ್ಗಳು ನಾರ್ಮಲ್ ಆಗಿ ನಮ್ಮ ಗೂಗಲ್ ಬ್ರೌಸರ್ ನಲ್ಲಿ ಓಪನ್ ಆಗಲ್ಲ. ಆದರೆ ನಿಮ್ಮ ಮೊಬೈಲ್ ನಲ್ಲಿ ಡಾರ್ಕ್ ವೆಬ್ ನ ಬಳಸಲಾಗುವ ಯಾವ್ದಾದ್ರು ಬ್ರೌಸರ್ ಇತ್ತು ಅನ್ಕೊಳ್ಳಿ, ನೀವು ತಪ್ಪಾಗಿ ಯಾವುದೋ ಅಪಾಯಕಾರಿ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬಿಟ್ರಿ ಅನ್ಕೊಳ್ಳಿ, ಸೊ ಮುಗೀತು ಕತೆ. ನೀವು ಒಂದು ದೊಡ್ಡ ಸ್ಕ್ಯಾಮರ್ಸ್ ಗಳ ಬೇಟೆಗೆ ಬಲಿಯಂತೂ 100% ಆಗ್ತೀರಾ. ನೋಡಿ ಫ್ರೆಂಡ್ಸ್, ಡಾರ್ಕ್ ವೆಬ್ಗೆ ಹೋಗುವುದು ಅಪರಾಧವಲ್ಲ. ಆದರೆ ಡಾರ್ಕ್ ವೆಬ್ನಲ್ಲಿ ತಪ್ಪಾದ ವೆಬ್ಸೈಟ್ಗೆ ಹೋಗಿ ನಿಷೇಧವಾದ ವಸ್ತುಗಳ ಆರ್ಡರ್ ಅನ್ನು ಪ್ಲೇಸ್ ಮಾಡುವುದು ಖಂಡಿತ ಅಪರಾಧವಾಗಿದೆ. ಇದರಿಂದ ಜೈಲ್ ಶಿಕ್ಷೆನೂ ಆಗುತ್ತೆ. ಡಾರ್ಕ್ ವೆಬ್ನಲ್ಲಿ ಎಂತೆಂಥ ಅಪಾಯಕಾರಿ ವಿಷಯವಾಗುತ್ತೆ ಅಂದರೆ ಫ್ರೆಂಡ್ಸ್, ಕೆಲವೊಂದು ಸಾರಿ ಅದು ನಿಮ್ಮ ಮೇಲೆ ಮಾನಸಿಕವಾಗಿ ಪ್ರಭಾವ ಬೀರಬಹುದು. ಅದರಲ್ಲಿ ಒಂದಾಗಿದೆ ಈ ರೆಡ್ ರೂಮ್. ಇದರಲ್ಲಿ ಜನರು ಬೇರೆಯವರಿಗೆ ಟಾರ್ಚರ್ ಕೊಡುವ ವಿಡಿಯೋನ ಅಪ್ಲೋಡ್ ಮಾಡುತ್ತಾರೆ. ಹೇಗೆ ಟಾರ್ಚರ್ ಕೊಡ್ತಾರೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ವಿಡಿಯೋ ತುಂಬಾ ಲಾಂಗ್ ಆಯ್ತು ಅನ್ಸುತ್ತೆ. ನಿಮಗೆ ಬೇಕಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಡಾರ್ಕ್ ವೆಬ್ ನ ರಿಯಲ್ ವಿಡಿಯೋ ಫುಟೇಜ್ ಗಳನ್ನ ನನ್ನ ವಿಡಿಯೋದಲ್ಲಿ ತೋರಿಸ್ತೀನಿ. ಹೇಗೆ ಜನರಿಗೆ ಟಾರ್ಚರ್ ಕೊಡ್ತಾರೆ, ಹಿಂಸೆ ಮಾಡ್ತಾರೆ, ಕೊಲೆ ಮಾಡ್ತಾರೆ, ಇನ್ನಿತರ ಡಾರ್ಕ್ ವೆಬ್ ನ ವಿಡಿಯೋಗಳನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮಗೆ ಬೇಕಂದ್ರೆ ಡಾರ್ಕ್ ವೆಬ್ ನ ಪಾರ್ಟ್ 2 ಬೇಕಾದ್ರೆ ಕಾಮೆಂಟ್ ನಲ್ಲಿ ಬೇಕು ಅಂತ ಹಾಕಿ. ಸೊ ಫ್ರೆಂಡ್ಸ್, ಆದಷ್ಟು ಡಾರ್ಕ್ ವೆಬ್ ನಿಂದ ದೂರವಿರಿ. ಇದು ನಮ್ಮೆಲ್ಲರಿಗೂ ಸೇಫ್ ಫ್ರೆಂಡ್ಸ್. ಇರೋ ಬದುಕನ್ನ ಹಾಳು ಮಾಡ್ಕೊಳ್ಳೋದು ಬೇಡ, ಯಾಕೆ ಸುಮ್ನೆ ಅಂತ ಹೇಳುತ್ತಾ ನಿಮಗೆ ಈ ವಿಡಿಯೋದಲ್ಲಿ ಹೊಸ ವಿಷಯವೇನಾದರೂ ಕಲಿಯಲು ಸಿಕ್ಕಿದರೆ ಪ್ಲೀಸ್ ಈಗಲೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ಫ್ರೆಂಡ್ಸ್, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ಧನ್ಯವಾದ.